ಸಮರ್ಪಿಸ್ತಾ.
ವಿಜಯಿ ವಿಶ್ವತಿರದಾಯಕ ನೀನೇ ವಿನಾಯಕ ಫಲದಾಯಕ ಹಾಡೋಣ, ಸ್ವಾಗತ ಗೀತೆಯ ಹಾಡೋಣ, ಸ್ವಾಗತ ಗೀತೆಯ ಹಾಡೋಣ.
ಆದಿಕರ್ತರು ಶ್ರೀ ದುರ್ದುಂಡೇಶ್ವರನನ್ನು ಎನ್ನ ಮನದಲ್ಲಿ ನೆನೆಯುತ್ತಾ 12ನೇ ಪೀಠಾಧಿಪತಿಗಳಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರು ಬಸವಲಿಂಗ ಮಹಾಸ್ವಾಮಿಗಳ ಪಾದಂತಹ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತಿಸುತ್ತಾ ಮಾಲಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವಂತಹ ಕಾರ್ಯಕ್ರಮ. ಹೂವು ಎಂದರೆ ದೇವರಿಗೆ ಅಚ್ಚುಮೆಚ್ಚು, ಹೂವು ಎಂದರೆ ದೇವರಿಗೆ ಅಚ್ಚುಮೆಚ್ಚು, ಅದನ್ನು ನೀಡಲು ನಮಗೇಕೆ ಹೊಟ್ಟೆ ಕಿಚ್ಚು, ಪುಷ್ಪಗಳು ಇಲ್ಲಿ ಬಲು ಮೆಚ್ಚು, ನೀಡಿ ಸ್ವಾಗತಿಸಿದರೆ ಅದೇ ಈ ಕಾರ್ಯಕ್ರಮಕ್ಕೆ ಶಿಸ್ತು ಎನ್ನುವಂತೆ ಈ ಒಂದು 78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರು ಬಸವಲಿಂಗ ಮಹಾಸ್ವಾಮಿಗಳು, ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಅರಭಾವಿ ಮಠ ಇವರಿಗೆ ನಮ್ಮ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಯುತ JC Mathapati ಗುರುಗಳು ಮಾಲಾರ್ಪಣೆ ಮಾಡುವುದರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕಾಗಿ ಕೇಳ್ಕೊತಾ.
1947 ಆಗಸ್ಟ್ 15ರಂದು ನಮ್ಮ
Respected Swamiji and all the chief guests.
ನಾವೆಲ್ಲರೂ ಕೂಡಿ ಬೆಳೆಯಬೇಕೆಂದು ಮತ್ತೊಮ್ಮೆ ತಮಗೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ.
का नारा चमक रहा है आसमान में तिरंगा हमारा।
ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು, ಭಾರತ ಮಾತೆಯನ್ನು ಪೂಜಿಸಬಹುದು.
ಅವರು ಭಾರತವನ್ನು ಪ್ರವೇಶ ಮಾಡಿದ ಕಾರಣ ಇಷ್ಟೇ. ಇಲ್ಲಿರುವ ಫಲವತ್ತಾದ ಮಣ್ಣು, ಸಂಪನ್ಮೂಲಗಳಾದ ಸಾಂಬಾರ್ ಪದಾರ್ಥಗಳು, ವಜ್ರ ವೈಡೂರ್ಯಗಳನ್ನು ಬಯಸಿ ಭಾರತಕ್ಕೆ ಬಂದರು.
ಭುಗಿಲೆದ್ದ ಕ್ರಾಂತಿ ಕಿಡಿ.
ಸ್ವಾತಂತ್ರ್ಯ ದಿನಾಚರಣೆಯ ಭಾರತವು 1900
ಅಂಬೇಡ್ಕರ್. ನಮಸ್ಕಾರ ದೇಶ ಬಾಂಧವರೇ, ನೀವೆಲ್ಲ ಸೌಖ್ಯವಾಗಿ ಇದ್ದರೆಂದು ಭಾವಿಸುತ್ತೇನೆ. ಎಲ್ಲರೂ ಸಂವಿಧಾನವನ್ನು ಗೌರವಿಸಿ, ದೇಶವನ್ನು ತಾಯಿಯಂತೆ ಪ್ರೀತಿಸಿ, ಕಾನೂನುಗಳಿಗೆ ತಲೆಬಾಗಿ ಅಂದಾಗ ಮಾತ್ರ ಪ್ರಗತಿ ಹೊಂದುದು. ಬೋಲೋ ಭಾರತ್ ಮಾತಾ ಕಿ.
ಗಂಡು ಮೆಟ್ಟಿದ ನಾಡು, ಗಂಡುಗಲಿಗಳ ಬೀಡು, ಗಂಡದ ಗುಂಡುಗಲಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ. ಏ ಮುಚ್ಚು ಬಾಯಿ, ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡತ್ತು ಸಕ್ಕೆಲ್ಲ ನಿಂಗ ಇಲ್ಲಿ ಕಟ್ಟಳೆ ಮಾಡುದು ಕರೆರದು ನಮಗ ನಿಮಗಲ್ಲ. ಹೆಚ್ಚಾಕ್ರಿ ಕನ್ನಡಿಗರ ಮಾನಾಭಿಮಾನ ನಿಮ್ಮಂತ ಕಚ್ಚಿ ನಾಯಿಗೇನು ಗೊತ್ತೈತಿ? ಇದು ಕೆಚ್ಚ ಕಲೆಗಳ ಬೀಡೈತಿ, ಅಂಜಿಕೆ ಬರಾರ ನಾಡೈತಿ, ಕಿತ್ತೂರು ದೇಶ ಭಕ್ತರ ಗೂಡೈತಿ. ಇಂಥ ನಾಡಕ್ಕೆ ನೀ ಪ್ರಾಣ ಬೆಲೆ ತೋರಿಸಿ ಬದುಕುವ ಆಸೆ ನಿಮಗೂ ಇದ್ದಂಗಿಲ್ಲ, ನಿಮ್ಮನ್ನೆಲ್ಲ ಉಳಿಸೋ ಆಸೆ ನನಗೂ ಇಲ್ಲ. ಕಿತ್ತೂರು ಹರ ಹರ ಮಹಾದೇವ, ಹರ ಹರ ಮಹಾದೇವ, ಕಿತ್ತೂರಿಗೆ ಜಯ.
Independence Day. Independence Day is the national festival of our country.
ಜಾತಿಗಳೆಲ್ಲ ವೇಷ, ಈ ದೇಶಕ್ಕಾಗಿ ಪ್ರಾಣ ಕೊಡ್ತೀನೋ, ಈ ದೇಶದಲ್ಲಿ ಮತ್ತೆ ಹುಟ್ತೀನೋ, ನಾನು ಗರ್ವದಿಂದ ಹೇಳುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ದೇಶ ದೇಶ ಇದು ನನ್ನ ಭಾರತ ದೇಶ ವೇಷ.
ಏಕೆಂದರೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತಿದೆ.
Festival.
Independence Day is our festival. It is celebrated on 15 August every year. This year we are celebrating.
ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರ್. ಇಲ್ಲಿ ಒಮ್ಮೆ ಜನ್ಮ ತಾಳಲು.
ಯುವ ಭಾರತ ನವ ಮೈಸೂರು ಮೆರೆತಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಸಿದ ಭಾರತ, ನವ ಮೈಸೂರು ಮೆರೆತಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗ.